ಇನ್ನು ಅಕ್ರಮ ಆಸ್ತಿ ಗಳಿಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನ parappanaagrahara ಜೈಲು ಸೇರಿರೋ ಎಐಎಡಿಎಂಕೆ ಪ್ರಧಾನ ಕಾರ್ಯದರ್ಶಿ ಶಶಿಕಲಾ ಭೇಟಿಗೆ ಕಾರ್ಯಕರ್ತರು ಹಾಗೆಯೇ ನಾಯಕರು ಆಗಮಿಸಿದ್ದಾರೆ. ತಮಿಳುನಾಡಿನ ತಿರುವಾರೂರು ಜಿಲ್ಲೆಯಿಂದ ಆಗಮಿಸಿರೋ ಎಐಎಡಿಎಂಕೆ ಕಾರ್ಯಕರ್ತರು ಜೈಲಿನ ಎದುರು ಜಮಾಯಿಸಿದ್ದಾರೆ. ಅಲ್ಲದೆ ತಮ್ಮ ಜೇಬಿನಲ್ಲಿ ಶಶಿಕಲಾ ಫೋಟೋವನ್ನ ಇಟ್ಕೊಂಡಿದ್ದು, ಫೋಟೋ ಕೆಳಗೆ ಜಯಲಲಿತಾ ನೆರಳಾಗಿದ್ದ ವಿ ಕೆ ಶಶಿಕಲಾ ನಟರಾಜನ್ ಹಾಗೂ ಜೈಲಿನಲ್ಲೂ ಅಮ್ಮನ ಸ್ಥಾನ ತುಂಬಿದ ಚಿನ್ನಮ್ಮ ಅಂತ ಬರೆದುಕೊಂಡಿದ್ದಾರೆ. ಮುಂಜಾಗ್ರತಾ ಕ್ರಮವಾಗಿ parappanaagrahara ಸುತ್ತಮುತ್ತ ಬಿಗಿ ಪೊಲೀಸ್ ಬಂದೋಬಸ್ತನ್ನ ಏರ್ಪಡಿಸಲಾಗಿದೆ. ಜೈಲಿನ ಮುಖ್ಯದ್ವಾರದ ಬಳಿ ಎರಡು ಕೆಎಸ್ಆರ್ಪಿ ತುಕಡಿಗಳನ್ನ ನಿಯೋಜನೆ ಮಾಡಲಾಗಿದೆ. ಅಲ್ಲದೆ ಬ್ಯಾರಿಕೇಡ್ಗಳನ್ನ ಹಾಕಿ ವಾಹನಗಳನ್ನ ತಪಾಸಣೆ ಮಾಡಲಾಗ್ತಾ ಇದೆ. ಇನ್ನು parappanaagrahara ಜೈಲು ಬಳಿಯಲ್ಲಿ ಯಾವ ರೀತಿ ಇದೆ ವಾತಾವರಣ, ಯಾವ ರೀತಿ ಶಶಿಕಲಾ ಅವರಿಗೆ ಬೆಂಬಲ ವ್ಯಕ್ತವಾಗ್ತಾ ಇದೆ ಅವರ ಅಭಿಮಾನಿಗಳಿಂದ, ಈ ಬಗ್ಗೆ ಮತ್ತಷ್ಟು ಅಪ್ಡೇಟ್ಸ್ ಗಳನ್ನ ಕೊಡ್ಲಿಕ್ಕೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ ನಮ್ಮ ಪ್ರತಿನಿಧಿ ನಾಗೇಂದ್ರ ಬಾಬು. ನಾಗೇಂದ್ರ, ನಿರೀಕ್ಷೆಯಂತೆ ಸಾಕಷ್ಟು ಜನ ಹರಿದು ಬರ್ತಾ ಇರೋದು ಶಶಿಕಲಾ ಅವರ ಬೆಂಬಲಿಗರು ಅಂತ ಹೇಳಿ, ಸೊ ಏನ್ ಹೇಳ್ತಿದ್ದಾರೆ ಅವರೆಲ್ಲ, ಜೊತೆಗೆ ಭದ್ರತಾ ವ್ಯವಸ್ಥೆ ಯಾವ ರೀತಿ ಒದಗಿಸಲಾಗಿದೆ parappanaagrahara ಸುತ್ತಮುತ್ತ?
ಸ್ಮಿತಾ, parappanaagrahara ಸುತ್ತಮುತ್ತ ಸಾಕಷ್ಟು ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆಯನ್ನ ಈಗಾಗಲೇ ಮಾಡಿಕೊಳ್ಳಲಾಗಿದೆ. ನಾನ್ನೂರಕ್ಕೂ ಹೆಚ್ಚು ಪೊಲೀಸ್ ಅಧಿಕಾರಿ ಹಾಗೂ ಸಿಬ್ಬಂದಿಗಳನ್ನ ಬಂದೋಬಸ್ತ್ ವ್ಯವಸ್ಥೆಯಲ್ಲಿ ನಿಯೋಜನೆ ಮಾಡಲಾಗಿದೆ. ಈಗಾಗಲೇ ಎ I A D M K ಪ್ರಧಾನ ಕಾರ್ಯದರ್ಶಿ ಶಶಿಕಲಾ ಅವರು ನಿನ್ನೆ ಸಂಜೆ ಒಂದು ಜೈಲಿನಲ್ಲಿ ತೆರಳಿದ ಹಿನ್ನೆಲೆಯಲ್ಲಿ ಇವತ್ತು ಅಂದ್ರೆ ಒಂದು ರಾತ್ರಿ ಕಳೆದಿದೆ. ಇವತ್ತು ಸಾಕಷ್ಟು ತಮಿಳುನಾಡಿನ ರಾಜಕೀಯದಲ್ಲಿ ಸಾಕಷ್ಟು ಬೆಳವಣಿಗೆಗಳಾಗುತ್ತೆ. ಆ ಒಂದು ಕಾರಣದಲ್ಲಿ ಇವತ್ತು ಈ ಒಂದು ಜಾಗಕ್ಕೆ ಅಂದ್ರೆ ಪರಪ್ಪನಗ್ರಹದ ಜೈಲಿನ ಬಳಿ ಸಾಕಷ್ಟು ಜನ ಕಾರ್ಯಕರ್ತರು, A I A D M K ಕಾರ್ಯಕರ್ತರು ಬಂದು ಜಮಾಯಿಸುವ ಸಾಧ್ಯತೆಗಳಿದೆ. ಹಾಗಾಗಿ ಹೆಚ್ಚಿನ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆಯನ್ನು ಕೂಡ ಮಾಡ್ಕೊಳ್ಳಾಗ್ತಿದೆ. ಈಗ ನಾವೇನು ನೋಡ್ತಾ ಇದೀವಿ, ಇದು parappanaagrahara ಜೈಲಿನ ಹೋಗುವಂತ ಮುಖ್ಯ ದ್ವಾರ. ಈ ಒಂದು ಮುಖ್ಯ ದ್ವಾರದ ಬಳಿ ಬ್ಯಾರಿಗೇಟ್ಗಳನ್ನ ಹಾಕೊಂಡು ಯಾರನ್ನು ಕೂಡ ಒಳ ಹೋಗದಂತೆ ಸಾಕಷ್ಟು ಪರಿಶೀಲನೆ ನಡೆಸಿ ನಂತರ ಅವರ ಪೂರ್ವಾಪರ ವಿವರಗಳನ್ನ ಪಡೆದುಕೊಂಡು ನಂತರ ಅವ್ರನ್ನ ಹೊರಗಡೆ ಕಳಿಸುವಂತ ಕಾರ್ಯದಲ್ಲಿ ಪೊಲೀಸರು ಮಗ್ನಾಗಿರುವಂಥದ್ದು. ಮತ್ತೊಂದು ಕಡೆ ಸಾಕಷ್ಟು ಮಂದಿ ತಮಿಳುನಾಡಿನ ವಿವಿಧ ಜಿಲ್ಲೆಗಳಿಂದ A I D M K ಕಾರ್ಯಕರ್ತರು ಕೂಡ ಬಂದು ಆ ಚಿನ್ನಮ್ಮನ ಒಂದು ಫೋಟೋಗಳನ್ನು ಕೂಡ ಇಟ್ಕೊಂಡು ಬಂದು ಅವರು ಇಲ್ಲಿ ಕಾದು ಕುಳಿತಿರುವಂಥದ್ದು. ನಮಗೆ ಶಶಿಕಲಾರವರನ್ನ ಭೇಟಿ ಮಾಡಿಸೋದಕ್ಕೆ ಪರ್ಮಿಷನ್ ಕೊಡಿಸಿ ನಾವು ಒಳಗಡೆ ಹೋಗಿ ಅವ್ರನ್ನ ಭೇಟಿ ಮಾಡಬೇಕು ಅನ್ನೋ ಒಂದು ಮಾತುಗಳನ್ನ ಮನವಿಯನ್ನು ಕೂಡ ಮಾಡಿಕೊಂಡ್ರು. ಈಗ ನಾವೇನ್ ನೋಡ್ತಾ ಇದೀವಿ, ಇದು ಜೇಬ್ನಲ್ಲಿ ಇಟ್ಕೊಂಡಿರುವಂತ ಶಶಿಕಲಾ ಅವರ ಫೋಟೋ. ಆ ಒಂದು ಫೋಟೋದ ಕೆಳಗಡೆ ಒಂದೆರಡು ಸ್ಲೋಗನ್ಗಳನ್ನು ಕೂಡ ಹಾಕೊಂಡಿದ್ದಾರೆ. ನಿನ್ನೆ ಶಾಡೋ ಆಗಿದ್ದಂತ ಚಿನ್ನಮ್ಮ ಇವತ್ತು ಆಕೆಯೇ ಅಮ್ಮನಾಗಿದ್ದಾಳೆ, ತಮಿಳುನಾಡಿಗೆ ಅಮ್ಮನ ಸ್ಥಾನವನ್ನ ಜೈಲಿನಲ್ಲಿ ತುಂಬುವಂತ ಕೆಲಸ ಮಾಡ್ತಿದ್ದಾಳೆ ಅನ್ನೋ ಒಂದು ಮಾತುಗಳನ್ನ ಅವರ ಒಂದು ಕಾರ್ಡ್ಗಳನ್ನು ಜೋಬ್ನಲ್ಲಿ ಇಟ್ಕೊಂಡಿರುವಂತಹ ಫೋಟೋಗಳ ಮೇಲೆ ಸ್ಲೋಗನ್ಗಳನ್ನ ಹಾಕೊಂಡು ಸಾಕಷ್ಟು ಜನ ಬಂದು ಇಲ್ಲಿ ಬಂದು ನೆರ್ತಾ ಇರುವಂಥದ್ದು. ಮುಖ್ಯವಾಗಿ ಪೊಲೀಸರ ಬಳಿ ಒಂದು ಮಾಹಿತಿಯನ್ನು ಅಂದ್ರೆ ಪರ್ಮಿಷನ್ ಕೂಡ ಪಡೆದುಕೊಂಡು ನಾವು Sasikala ಅವರನ್ನ ಭೇಟಿ ಮಾಡಬೇಕು ಅನ್ನೋ ಒಂದು ಅನುಮತಿಯನ್ನು ಕೂಡ ಕೇಳ್ತಿದ್ದಾರೆ. ಆದ್ರೆ ಯಾರನ್ನೂ ಕೂಡ ಒಳ ಹೋಗೋದಕ್ಕೆ ಪೊಲೀಸರು ಅನುಮತಿಯನ್ನ ಕೊಡ್ತಿಲ್ಲ. ವಿಸಿಟರ್ಸ್ ಅವರ್ಸ್ ಅಂತ ಏನ್ ಬರುತ್ತೆ, ಆ ಒಂದು ಸಮಯದಲ್ಲಿ ಯಾರಾದ್ರೂ ಒಬ್ರು ಹೋಗಿ ನೋಡ್ಕೊಂಡು ಬರ್ಬೋದು ಅಂತ ಒಂದು ಮಾತನ್ನ ಹೇಳಿದಾಗ ಅದಕ್ಕೂ ಕೂಡ ಎಲ್ಲರೂ ಕೂಡ ಈಗಾಗಲೇ ಕಾರ್ಯಕರ್ತರು ಸಾಕಷ್ಟು ಜನ A I D M K ಕಾರ್ಯಕರ್ತರು ಕೂಡ ಇಲ್ಲಿ ಬಂದು ಇಲ್ಲಿ ಕಾದು ಕುಳಿತಿದ್ದಾರೆ. ಮತ್ತೊಂದು ವಿಚಾರ ಅಂತಂದ್ರೆ ಸ್ಮಿತಾ, ಈಗಾಗಲೇ ಚೆನ್ನೈ ಪೊಲೀಸರಿಂದ ಬೆಂಗಳೂರು ಪೊಲೀಸರಿಗೆ ಅಧಿಕೃತವಾದಂತಹ ಮಾಹಿತಿ ಹೊರ ಬಂದಿರುವಂಥದ್ದು. ಅಂದ್ರೆ ಅಲ್ಲಿ ಈಗಾಗಲೇ ತಮಿಳುನಾಡಿನ ರಾಜ್ಯಪಾಲರು ಅಲ್ಲಿರುವಂತಹ ಪಳನಿಸ್ವಾಮಿಯನ್ನ ಬುಲಾವ್ ಮಾಡಿದ್ರೆ, ಒಂದು ವೇಳೆ ಅವರೇ ಏನಾದರೂ ಸಿ ಎಂ ಆಗಿ ಒಂದು ಘೋಷಣೆ ಆದ ಆಗಿದ್ದೇ ಆ ಸಂದರ್ಭದಲ್ಲಿ ನೇರವಾಗಿ ಅವರು ಅಲ್ಲಿಂದ ಚೆನ್ನೈನಿಂದ ನೇರವಾಗಿ ಬೆಂಗಳೂರಿನ parappanaagrahara ಜೈಲಿನಲ್ಲಿರುವಂತಹ A I D M K ಪ್ರಧಾನ ಕಾರ್ಯದರ್ಶಿ Sasikala ಅವರನ್ನ ಭೇಟಿ ಮಾಡೋದಕ್ಕೆ ಬರ್ತಾರೆ. ಯಾವುದಕ್ಕೂ ಕೂಡ ನೀವು ಮುಂಜಾಗ್ರತಾ ಕ್ರಮವಾಗಿ ಭದ್ರತೆಯನ್ನು ವಹಿಸ್ಕೊಳ್ಬೇಕಾಗುತ್ತೆ ಅನ್ನೋ ಒಂದು ಮುನ್ಸೂಚನೆಯನ್ನು ಕೂಡ ಈಗಾಗಲೇ ಚೆನ್ನೈ ಪೊಲೀಸರು ಬೆಂಗಳೂರು ಪೊಲೀಸರಿಗೆ ಸಂಪರ್ಕಿಸಿ ಅದರ ಬಗ್ಗೆ ಒಂದು ಮಾಹಿತಿಯನ್ನ ಕೂಡ ಕೊಟ್ಟಿದ್ದಾರೆ. ಆ ಒಂದು ಮಾಹಿತಿಯನ್ನ ಪಡೆದಿರುವಂತಹ ಬೆಂಗಳೂರು ನಗರ ಪೊಲೀಸರು ಎಲ್ಲಿ ತಮಿಳುನಾಡಿನಲ್ಲಿ ಈಗ ಆಗುವಂತಹ ಬೆಳವಣಿಗೆಗಳ ನಂತರ ಹೆಚ್ಚಿನ ಬಂದೋಬಸ್ತ್ ವ್ಯವಸ್ಥೆಯನ್ನ ಮಾಡಿಕೊಳ್ಳುವಂತಹ ಸಾಧ್ಯತೆಗಳು ಕೂಡ ಇಲ್ಲಿ ಕಂಡು ಬರ್ತಾ ಇದೆ. ಸ್ಮಿತಾ.
ಧನ್ಯವಾದ.